ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಸವಿಸ್ತಾರ ಮತ್ತು ಅವಿಸ್ತಾರ ಬ್ಲಾಕ್ 3 ಮತ್ತು 4ರಲ್ಲಿ ಗದ್ಯ ಸಂಪದಲ್ಲಿ ಇವತ್ತು ಒಂದು ಕೊನೆಯದಾದ ಒಂದು ಗದ್ಯವನ್ನು ಮಾಡುವ. ಅದುವೇ ರಾಷ್ಟ್ರೀಯತೆ ಒಂದು ಮರುಚಿಂತನೆ. KV ತಿರುಮಲೇಶರವರು ಬರೆದಿರುವಂತಹ ರಾಷ್ಟ್ರೀಯತೆಯ ಬಗ್ಗೆ ಮಾಡುವ. ಅದು 5 ಮಾರ್ಕಿಗೆ, 2 ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ 5 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಇನ್ನು ಗದ್ಯ ಸಂಪದದಲ್ಲಿ ಎಲ್ಲವೂ ಕೂಡ ಮಾಡಿ ಆಯಿತು. ಇದು ಕೊನೆಯದಾಗಿ ಮಾಡುವಂಥದ್ದು. ಯಾಕೆಂದರೆ ಇಲ್ಲಿ ನಾವು ಮುಖ್ಯವಾಗಿರುವಂಥದ್ದು ಮಾತ್ರ ತಗೊಂಡಿದ್ದೇವೆ. ಅದರಲ್ಲಿ ಒಂದು ಕರ್ನಾಟಕ ವೈಭವ ವರ್ಣನೆ ಆಗಿದೆ, ಬಾಳ್ವೆ ಸ್ವೀಕಾರಕ್ಕಿದೆ ಆಯಿತು. ಅದಾದಮೇಲೆ ವೈಚಾರಿಕ ಪ್ರಜ್ಞೆಗೆ ಅಡೆತಡೆಗಳು, ಅದಾದ ನಂತರ ಗಿರಣಿಯ ವಿಸ್ತಾರ ನೋಡಯ್ಯ, ಮಹಿಳಾ ರಾಜಕೀಯ ಮೀಸಲಾತಿ, ಇಷ್ಟು ಈಗಾಗಲೇ ವಿಡಿಯೋವನ್ನು ನಾನು ಹಾಕಿದ್ದೇನೆ. ನನ್ನ ಹಳೆಯ ವಿಡಿಯೋಸನ್ನೆಲ್ಲ ನೋಡಿಕೊಳ್ಳಿ. ಹಾಗೆಯೇ ಇವತ್ತು ಕೊನೆಯದಾಗಿ ಗದ್ಯ ಸಂಪದದಲ್ಲಿ ರಾಷ್ಟ್ರೀಯತೆ ಒಂದು ಮರುಚಿಂತನೆ, KV ತಿರುಮಲೇಶ್ರವರು ಬರೆದಿರುವಂತಹ ಒಂದು ಗದ್ಯ, ಅದನ್ನು ನೋಡುವ. ರಾಷ್ಟ್ರೀಯತೆ ಒಂದು ಮರುಚಿಂತನೆ ಅಂದರೆ ರಾಷ್ಟ್ರೀಯತೆಯ ಬಗ್ಗೆ ತಿಳ್ಕೊಳ್ಳುವ ಅಂತ ಹೇಳಿ ಕವಿ ಇಲ್ಲಿ ಹೇಳುವಂಥದ್ದು. ಅಂದರೆ ಭಾರತ ದೇಶ ಬಹು ಸಂಸ್ಕೃತಿಯ ಬೀಡು. ಇಲ್ಲಿ ರಾಷ್ಟ್ರೀಯತೆ ಅಂತ ಹೇಳಿದ ಕೂಡಲೇ ನಿಮಗೆಲ್ಲರಿಗೂ ಕೂಡ ಗೊತ್ತಿರಬೇಕು, ನಾವೆಲ್ಲರೂ ಒಂದೇ ಎಂಬ ಭಾವನೆ ಇರುವಂಥದ್ದೇ ರಾಷ್ಟ್ರೀಯತೆ. ರಾಷ್ಟ್ರೀಯತೆ ಅಂದರೆ ಏನು? ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭೇದ ಭಾವವಿಲ್ಲದೆ, ಜಾತಿ ಮತ ಎಂದಿಲ್ಲದೆ ನಾವೆಲ್ಲರೂ ಒಂದೇ ಅಂತ ಹೇಳ್ತೇವಲ್ಲ ನಾವು, ಅದು ರಾಷ್ಟ್ರೀಯತೆ. ಯಾವಾಗ ನಾನು ಬೇರೆ ಜಾತಿ ನೀನು ಬೇರೆ ಜಾತಿ ಅಂತ ಯೋಚನೆ ಮಾಡ್ತೀಯೋ ಆವಾಗ ರಾಷ್ಟ್ರೀಯತೆ ಎಂಬುದು ಅಲ್ಲಿ ಬರುವುದಿಲ್ಲ. ನಾವೆಲ್ಲರೂ ಒಂದೇ, ಎಲ್ಲರೂ ಒಂದು ಐಕ್ಯವಾಗಿ ಇರುವಂಥದ್ದು, ಒಗ್ಗಟ್ಟಿನಿಂದ ಇರುವಂಥದ್ದೇ ರಾಷ್ಟ್ರೀಯತೆ ಆಗಿರ್ತದೆ. ಇಲ್ಲಿ ಲೇಖಕರು ಹೇಳ್ತಾರೆ, ರಾಷ್ಟ್ರೀಯತೆಯ ಬಗ್ಗೆ ಪುನಃ ಚಿಂತನೆಯನ್ನು ಮಾಡ್ತಾ ಇದ್ದಾರೆ ಅಂತ. ಅವರು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ರಾಷ್ಟ್ರೀಯತೆಯ ಬಗ್ಗೆ ಅವರು ಹೇಳ್ತಾ ಹೋಗ್ತಾರೆ. ಅದನ್ನು ನಾವು ಸ್ವಲ್ಪ ಪಾಯಿಂಟ್ಸನ್ನು ಮಾಡಿಕೊಂಡು ಓದುವ. ಈ ಪಾಯಿಂಟ್ಸನ್ನು ಮಾಡಿಕೊಂಡು ಓದಿದರೆ ನಿಮಗೂ ಕೂಡ ನೆನಪಲ್ಲಿರಲಿಕ್ಕೆ ಸಹಾಯ ಆಗ್ತದೆ. ಈಗ ನಾನು ಹೇಳುವಂತಹ ಪ್ರತಿಯೊಂದು ವಿಷಯವನ್ನು ಪಾಯಿಂಟ್ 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 ಮಾಡಿ ಇಡಿ. ಈಗ ಮೊದಲನೇದಾಗಿ ನೀವು ಸ್ವಲ್ಪ ಪೀಠಿಕೆಯನ್ನು ಬರಿಬೇಕು. ಏನಂತ ಬರಿತೀರಾ? ಬರಿಬೇಕು ಮೊದಲು. ರಾಷ್ಟ್ರೀಯತೆ ಎಂಬ ಒಂದು ಗದ್ಯ ಸಂಪದವನ್ನು, ರಾಷ್ಟ್ರೀಯತೆ ಒಂದು ಮರುಚಿಂತನೆ ಎಂಬ ಗದ್ಯ ಸಂಪದವನ್ನು KV ತಿರುಮಲೇಶ್ರವರು ಬರೆದಿರುತ್ತಾರೆ. ಅವರ ಹೇಳುವ ಪ್ರಕಾರ ಅವರು ರಾಷ್ಟ್ರೀಯತೆಯ ಬಗ್ಗೆ ಮರುಚಿಂತನೆಯನ್ನು ಮಾಡ್ತಾ ಇದ್ದಾರೆ. ರಾಷ್ಟ್ರೀಯತೆಯು ಭಾರತದ ವ್ಯವಸ್ಥೆಯೊಳಗೆ ಯಾವ ರೀತಿ ನೆಲೆಯೂರಿದೆ, ಅದರ ಕಲ್ಪನೆಗಳೇನು, ಅದರ ವಿಷಯಗಳೇನು ಚಿಂತಿಸುವ ಒಂದು ಕರ್ತವ್ಯ, ಅದರ ಒಂದು ಸಾಮರ್ಥ್ಯವನ್ನು ಅವರಲ್ಲಿ ತಿಳಿಸ್ತಾ ಇದ್ದಾರೆ ಅಂತ ನಾವೊಂದು ಪೀಠಿಕೆಯನ್ನು ಬರೆಯುವಂಥದ್ದು. ನಂತರ ಬರೆಯುವುದೇ ಪಾಯಿಂಟ್ಸ್. ಮೊದಲನೇದಾಗಿ ಭಾರತ ದೇಶ ಬಹುಸಂಸ್ಕೃತಿಯ ನೆಲೆಬೀಡು. ನಾನಿಲ್ಲಿ ಪಾಯಿಂಟ್ಸ್ ನಂಬರನ್ನು ಹಾಕ್ತಾ ಹೋಗ್ತೇನೆ, ಅದೇ ರೀತಿಯಲ್ಲಿ ನೀವು ಪಾಯಿಂಟ್ಸನ್ನು ಬರಿತಾ ಹೋಗಿ. ಇಷ್ಟಾದರೆ ಖಂಡಿತವಾಗಿಯೂ ಸಾಕು, ಅದನ್ನು ವಿವರಿಸಿದರೆ ಆಯಿತು. ಮೊದಲಿಗೆ ನಿಮಗೆ ಗೊತ್ತಿರಬೇಕು ರಾಷ್ಟ್ರೀಯತೆ ಅಂದರೆ ಏನು. ರಾಷ್ಟ್ರೀಯತೆ ಅಂದರೆ ನಾವೆಲ್ಲರೂ ಒಂದೇ ಎಂಬ ಭಾವನೆ, ನಾವೆಲ್ಲರೂ ಕೂಡ ಒಂದೇ, ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳು ಎಂಬ ಒಬ್ಬ ಭಾವನೆ ಇದ್ದಾಗ ಒಬ್ಬ ರಾಷ್ಟ್ರೀಯತೆಯನ್ನು ಹೇಳಿದಂತೆ ಆಗುತ್ತದೆ. ಇವಾಗ ಪಾಯಿಂಟ್ಸನ್ನು ನೋಡ್ಕೊಂಡು ಹೋಗುವ. ಭಾರತ ದೇಶ ಬಹುಸಂಸ್ಕೃತಿಯ ನೆಲೆಬೀಡು, ಹೌದಲ್ವಾ? ಪ್ರತಿಯೊಂದು ಬೇರೆ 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 ಸಂಸ್ಕೃತಿಯನ್ನು ಹೊಂದಿರುವಂಥ ಒಂದು ನೆಲೆಬೀಡು ಭಾರತ ದೇಶ ಬಹುಸಂಸ್ಕೃತಿಯ ನೆಲೆಬೀಡು. ಎರಡು, ನಾನಾ ಜನಾಂಗಗಳು ಮತ್ತು ಜಾತಿಗಳು ಹಾಗೂ ಧರ್ಮಗಳಿವೆ. ಎರಡನೇ ಪಾಯಿಂಟ್ಸ್, ನಾನಾ ಜನಾಂಗಗಳು, ಜಾತಿಗಳು ಹಾಗೂ ಧರ್ಮಗಳಿವೆ. ಅಂದರೆ ಈಗ ನಾವು ರಾಷ್ಟ್ರೀಯತೆ ಬಗ್ಗೆ ಹೇಳ್ತಾ ಇದ್ದೇವೆ ಅಂತಾದರೆ ಭಾರತ ದೇಶದಲ್ಲಿ ನೀವು ನೋಡಿದರೆ ಅನೇಕ ಧರ್ಮಗಳಿದೆ, ಅನೇಕ ಜಾತಿಗಳು, ಅನೇಕ ಜನಾಂಗಗಳು, ಅನೇಕ ಸಂಸ್ಕೃತಿಗಳು ಕೂಡ ಇದೆ. ಅದನ್ನೆಲ್ಲ ಹೊರತುಪಡಿಸಿ ನಾವೆಲ್ಲರೂ ಒಂದೇ ಅಂತ ಯಾವಾಗ ನಾವು ಜೈಕಾರ ಹಾಕ್ತೇವೋ ಆವಾಗ ನಾವು ನಿಜವಾಗಿ ಭಾರತೀಯರು. ಸ್ವತಂತ್ರ ಎಲ್ಲರಿಗೂ ಕೂಡ ಸ್ವತಂತ್ರವೇ. ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಸಂಸ್ಕೃತಿಯನ್ನು ಅವನು ಅನುಸರಿಸ್ಬೋದು. ಸ್ವತಂತ್ರ ಎಂಬುದು ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯವೇ ಆಗಿರೋದ್ರಿಂದ ರಾಷ್ಟ್ರೀಯತೆ ಎಂಬುದು ನಾವೆಲ್ಲರೂ ಒಂದೇ, ಒಂದೇ ರೀತಿಯ ಸಂಸ್ಕೃತಿ, ಒಂದೇ ರೀತಿಯ ಒಂದು ಧರ್ಮ ನಿಷ್ಠೆಯನ್ನು ಹೊಂದಿರುವಂಥದ್ದೆಲ್ಲ ಕಾಣ್ಬೋದಾಗಿದೆ. ಇವಾಗ ಎರಡನೇ ಪಾಯಿಂಟ್ ಆಯಿತು. ಇಷ್ಟ ಆಯ್ತಲ್ಲ? ಇಷ್ಟ ಆದಮೇಲೆ ನೆಕ್ಸ್ಟ್ ಏನು? ಎರಡನೇ ಪಾಯಿಂಟ್ ಆದಮೇಲೆ ನಾವು ಕೆಲವೊಂದು ಪಾಯಿಂಟ್ಸನ್ನು ಮಾಡಿಕೊಂಡು ಹೋಗಬೇಕು ನಾವಿಲ್ಲಿ. ಯಾಕಂದರೆ ಅವರು ನೇರವಾಗಿ ವಿವರಣೆಯನ್ನು ಕೊಡ್ತಾ ಹೋಗಿದ್ದಾರೆ. ಇನ್ನು ಆ ವಿವರಣೆಯೆಲ್ಲ ಇದನ್ನೆಲ್ಲ ಓದ್ಕೊಂಡು ಹೋಗಲಿಕ್ಕೆ ನಮಗೆ ಸಮಯ ಇಲ್ಲ. ಈಗ ನಾವು ಕೇವಲ ಪಾಯಿಂಟ್ಸ್ಗಳನ್ನು ಮಾತ್ರ ಓದ್ತಾ ಹೋಗುವಂತಾಗಬೇಕು. ಮೂರನೇ ಪಾಯಿಂಟ್ಸ್, ನಾವೆಲ್ಲರೂ ಒಂದೇ ಎಂಬ ಭಾವನೆ. ಮೂರು ಪಾಯಿಂಟ್ಸ್ ಆಯಿತು, ನಾವೆಲ್ಲರೂ ಒಂದೇ ಎಂಬ ಭಾವನೆ. ನಾಲ್ಕನೇ ಪಾಯಿಂಟ್ಸ್, ಒಂದೇ ರೀತಿಯ ಸಂಸ್ಕಾರ ಸಂಸ್ಕೃತಿ. ಒಂದೇ ರೀತಿಯ ಸಂಸ್ಕಾರ ಸಂಸ್ಕೃತಿ. ಈ ಪಾಯಿಂಟ್ಸನ್ನೆಲ್ಲ ಕಲ್ತ್ಕೊಳ್ಳಿ ನೀವು. ನಾನು ಪಾಯಿಂಟ್ಸನ್ನೆಲ್ಲ ಹೇಳ್ತಾ ಹೋಗ್ತಾ ಇರುವಂಥದ್ದು, ಇಲ್ಲೆಲ್ಲ ನಾನು ಗುರುತು ಹಾಕಿಕೊಂಡಿರುವಂಥದ್ದು, ಯಾವ ವಿಷಯಗಳೆಲ್ಲ ಅದರೊಳಗೆ ಬರ್ತದೆ ಎಂಬ ಒಂದುದನ್ನು ಓದ್ಕೊಂಡು ಪಾಯಿಂಟ್ಸನ್ನು ಮಾಡಿಕೊಂಡಿರುವಂಥದ್ದು. ಈ ಪಾಯಿಂಟ್ಸಿಂದ ಹೆಚ್ಚಿನ ಪಾಯಿಂಟ್ಸ್ ನಿಮಗೆ ಬೇಕು ಅಂತಾದರೆ ಖಂಡಿತವಾಗಿಯೂ ನೀವು ಅದನ್ನೆಲ್ಲ ಸಂಪೂರ್ಣವಾಗಿ ಓದಿ ಪಾಯಿಂಟ್ಸನ್ನು ಹಾಕ್ಕೊಳ್ಳಿ. ನಾನು ಸಾಧ್ಯ ಆದಷ್ಟು ಮಟ್ಟದಲ್ಲಿ ಅದರಲ್ಲಿ ಬೇಕಾಗಿರುವಂಥ ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಈ ರೀತಿ ಗುರುತನ್ನು ಹಾಕಿದ್ದೇನೆ. ಹಾಗೆ ಇವತ್ತು ನನಗೆ ಆ ನಂಬರ್ಗಳನ್ನು ಹಾಕಿ ಆ ಪಾಯಿಂಟ್ಸ್ಗಳನ್ನು ಕೂಡ ತಿಳಿಸ್ತಾ ಹೋಗ್ತೇನೆ, ನಿಮಗೆ ಸಹಾಯ ಆಗಲಿ ಎನ್ನುವ ದೃಷ್ಟಿಯಿಂದ. ಆವಾಗ ನಿಮಗೆ ಬೇಗ ಬೇಗ ಓದ್ಕೊಂಡು ಹೋಗ್ಲಿಕ್ಕಾಗ್ತದೆ. ಇನ್ನು ಎಲ್ಲವನ್ನು ಓದ್ಕೊಂಡು ವಿವರಣೆಯನ್ನು ನೋಡಿಕೊಂಡು ನಂತರ ಪಾಯಿಂಟ್ಸ್ ಮಾಡಿ ತುಂಬಾ ಸಮಯ ಹಾಳಾಗೋದ್ರಿಂದ ನಾನು ಎಲ್ಲವನ್ನು ಓದ್ಕೊಂಡು ಅದರ ಒಳಗಿರುವಂಥ ಇಂಪಾರ್ಟೆಂಟ್ ವಿಷಯಗಳನ್ನು ಈ ರೀತಿ ಗುರುತು ಹಾಕಿ ಪಾಯಿಂಟ್ಸನ್ನು ಮಾಡಿ ಕೊಡ್ತಾ ಇದ್ದೇನೆ. ಈಗಾಗಲೇ ನಿಮಗೆ 3-4 ಪಾಯಿಂಟ್ ಸಿಕ್ಕಿತು. ನಾವೆಲ್ಲರೂ ಒಂದೇ ಎಂಬ ಭಾವನೆ, ಒಂದೇ ರೀತಿಯ ಸಂಸ್ಕಾರ ಸಂಸ್ಕೃತಿ, ಇದನ್ನೆಲ್ಲ ಯಾರು ಹೇಳುದು? ತಿರುಮಲೇಶ, KV Tirumalesh ಅವರು ಅವರ ಮರುಚಿಂತನೆಯಲ್ಲಿ ಅವರು ಹೇಳ್ತಾ ಇರುವಂಥದ್ದು. ಇನ್ನು 5ನೇ ಪಾಯಿಂಟ್ ಸಿಕ್ಕಿತು ನೋಡಿ, ರಾಷ್ಟ್ರೀಯತೆ ಎನ್ನುವುದು ವಾಸ್ತವವಾಗಿ ರಾಜಕೀಯದ ಹಿನ್ನೆಲೆಯಲ್ಲಿ ರೂಪು ಪಡೆಯುವಂಥದ್ದು. ಅಂದರೆ ರಾಷ್ಟ್ರೀಯತೆ ಅಂತ ಕೂಡಲೇ ಅದೊಂದು ರಾಜಕೀಯ ವಿಷಯ ಬರುವಂಥದ್ದಲ್ವ. ಸೊ ಅದು ರಾಷ್ಟ್ರೀಯತೆ ಎನ್ನುವಂಥದ್ದು ರಾಜಕೀಯ ಹಿನ್ನೆಲೆಯಲ್ಲಿ ರೂಪುಗೊಳ್ಳುವಂಥದ್ದು. 6ನೇ ಪಾಯಿಂಟ್, ಧರ್ಮಕ್ಕೆ ನಿಷ್ಠೆಯನ್ನು ಬಯಸುತ್ತದೆ, ಧರ್ಮನಿಷ್ಠೆ. ಇಷ್ಟನ್ನು ಬರೆಯಿರಿ, ಧರ್ಮನಿಷ್ಠೆ. 6 ಧರ್ಮನಿಷ್ಠೆ, ಧರ್ಮನಿಷ್ಠೆ, ಇದು ಕೂಡ ಧರ್ಮನಿಷ್ಠೆ. ಇನ್ನು 7ನೇ ಪಾಯಿಂಟ್, ಇಸ್ಲಾಂ ಧರ್ಮವು ಇಡೀ ಮಾನವ ಕೋಟಿಯನ್ನು ಒಂದು ಮಾಡುವುದಕ್ಕಾಗಿ ಸ್ಥಾಪನೆಯಾದ ಧರ್ಮ. ಈ ಇಸ್ಲಾಂ ಧರ್ಮ ಒಂದು ಇಡೀ ಕುಟುಂಬವನ್ನು, ಇಡೀ ಮಾನವನ ಕೋಟಿ ಜನರನ್ನು ಒಂದು ಮಾಡಬೇಕು ಅಂತ ಹುಟ್ಟಿದಂಥ ಧರ್ಮ ಅಂತೆ. ಯಾಕೆ ಹಾಗೆ ಹೇಳ್ತಾ ಇದ್ದಾರೆ ಅಂದರೆ, ರಾಷ್ಟ್ರೀಯತೆ ಎಂಬ ಭಾವನೆಯನ್ನು ಯಾವುದು ಬೆಳೆಸುತ್ತದೆ ಎಂಬುದೇ ಬಹುದೊಡ್ಡ ಪ್ರಶ್ನೆ. ಮತ, ಭಾಷೆ, ವರ್ಣ ಮೊದಲಾದ ಅಂಶಗಳು ರಾಷ್ಟ್ರೀಯತೆಯನ್ನು ಉಂಟು ಮಾಡುತ್ತದೆ ಎಂದು ಆಲೋಚಿಸಿದರೆ ಅವುಗಳಾವು ರಾಷ್ಟ್ರೀಯತೆಯನ್ನು ಬೆಳೆಸುವಲ್ಲಿ ಪ್ರಧಾನ ಪಾತ್ರ ವಹಿಸುವುದಿಲ್ಲ. ಅದಕ್ಕೆ ಸಂಬಂಧಿಸಿದಂತೆ ಲೇಖಕರು ಇಸ್ಲಾಂ ಧರ್ಮದ ಉದಾಹರಣೆಯನ್ನು ಕೊಡ್ತಾರೆ. ಯಾಕೆ ಇಲ್ಲಿ ಇಸ್ಲಾಂ ಧರ್ಮದ ಉದಾಹರಣೆಯನ್ನು ಲೇಖಕರು ಕೊಡ್ತಾ ಇದ್ದಾರೆ? ಯಾಕೆ ಅವರು ಹೇಳ್ತಾ ಇದ್ದಾರೆ, ಇಸ್ಲಾಂ ಧರ್ಮವು ಇಡೀ ಮಾನವನ ಕೋಟಿ ಜನರನ್ನು ಒಂದು ಮಾಡುವುದಕ್ಕಾಗಿ ಸ್ಥಾಪನೆಯಾದ ಧರ್ಮ ಅಂತೆ. ಆದರೆ ಈ ಧರ್ಮವನ್ನು ಅನುಸರಿಸುತ್ತಿರುವ ಇಂದಿನ ಜನರಲ್ಲಿ ಅವರೊಳಗೆ ಏಕತೆ ಇಲ್ಲದಿರುವುದು, ಪರಸ್ಪರ ಪ್ರೀತಿಯಿಂದ ಪರಸ್ಪರ ಅವರು ಬದುಕದೇ ಇರುವುದು ಕಂಡುಬರುತ್ತದೆ. ಇದೆಲ್ಲ ಕೂಡ ಲೇಖಕರ ಚಿಂತನೆ ಸ್ನೇಹಿತರೆ. ಅವರಾರು ಧರ್ಮದ ನೆಲೆಯಲ್ಲಿ ನಾವೆಲ್ಲ ಒಂದೇ ಎಂದು ಬದುಕುತ್ತಿಲ್ಲ. ಇರಾನ್, ಇರಾಕ್, ಶಿಯಾ, ಸುನ್ನಿ ಮತಭೇದ ಇರುವುದು ಗೋಚರವಾಗುತ್ತದೆ. ಆದರೆ ಕೇವಲ ಆ ಮತಭೇದ ವಿರೋಧಕ್ಕೆ ಕಾರಣವಲ್ಲ. ಅದರ ಹಿಂದೆ ಅರಬ್ ಮತ್ತು ಪರ್ಷಿಯನ್ ಸಂಸ್ಕೃತಿಗಳ ನಡುವೆ ಇರುವ ವ್ಯತ್ಯಾಸಗಳು ಕಾರಣವಾಗಿರಬಹುದು. ಏನೇ ಇರಲಿ, ಅವರು ಇಸ್ಲಾಂ ಧರ್ಮವು ಇಡೀ ಮಾನವನ ಕೋಟಿ ಒಂದು ಮಾಡುವುದಕ್ಕಾಗಿ ಸ್ಥಾಪನೆಯಾದ ಧರ್ಮ ಅಂತ ಇಲ್ಲಿ ಅವರು ವಿವರಣೆಯನ್ನು ಕೊಡ್ತಾರೆ. ಇನ್ನು 8ನೇ ಪಾಯಿಂಟ್ ನೋಡಿದರೆ, ಭಾಷೆಯಾದರೂ ರಾಷ್ಟ್ರೀಯತೆಯನ್ನು ಬೆಳೆಸುತ್ತದೆ ಎಂದು ನೋಡಿದರೆ ಅದು ಸಹ ಸಾಧ್ಯವಾಗುವುದಿಲ್ಲ. ಅಂದರೆ ಭಾಷೆಯಾದರೂ, ಅಂದರೆ ನಾವು ಮಾತನಾಡುವಂಥ ಒಂದು ಭಾಷೆ ರಾಷ್ಟ್ರೀಯತೆಯನ್ನು ಬೆಳೆಸ್ತದೆ ಅಂತ ನೋಡ್ತಾ ಇದ್ದಾರೆ, ಅದು ಕೂಡ ಸಾಧ್ಯವಾಗದರೂ ಕಾಣಬಹುದು. ಭಾಷೆಯಾದರೂ ರಾಷ್ಟ್ರೀಯತೆಯನ್ನು ಬೆಳೆಸುತ್ತದೆಯೇ ಅಂತ ನಾವು ಒಂದು ಪಾಯಿಂಟ್ಸನ್ನು ಹಾಕಬೇಕಾಗ್ತದೆ. ಇನ್ನು 9ನೇ ಪಾಯಿಂಟ್, ಮತ ಭಾಷೆ ಬಿಟ್ಟು ಜನಾಂಗೀಯ ಮೂಲವಾದ ವರ್ಣವು ರಾಷ್ಟ್ರೀಯತೆಯನ್ನು ಬೆಳೆಸುತ್ತದೆ. 10, ಯಾವುದೇ ತತ್ವ ಸಿದ್ಧಾಂತಗಳು ವ್ಯಕ್ತಿಯನ್ನು ಒಂದು ಮಾಡುವುದಿಲ್ಲ. ತತ್ವ ಸಿದ್ಧಾಂತಗಳನ್ನು ವ್ಯಕ್ತಿಯನ್ನು ಒಂದು ಮಾಡುವುದಿಲ್ಲ. ಈ ರಾಷ್ಟ್ರೀಯತೆಯೇ ವಸ್ತುಗಳ ಈ ರಾಷ್ಟ್ರೀಯತೆ ಎಂಬುವಂತಹ ಒಂದು ವಿಷಯ ಇದೆಯಲ್ಲ, ಅದು ವ್ಯಕ್ತಿಗಳನ್ನು ಒಂದು ಮಾಡುವಂಥದ್ದು, ತತ್ವ ಸಿದ್ಧಾಂತ ಒಂದು ಮಾಡುವುದಿಲ್ಲ. ಇವಾಗ ನಮಗೆ 10 ಪಾಯಿಂಟ್ ಸಿಕ್ಕಿತು. ಇನ್ನೊಂದು 11ನೇ ಪಾಯಿಂಟ್, ರಾಷ್ಟ್ರೀಯತೆ ಎಂಬುದು ಹಳೆಯ ಪರಿಕಲ್ಪನೆಯಲ್ಲ. ಅಂದರೆ ಈಗ ಹೀಗೆ ಮಾತಾಡ್ತಾ ಹೋಗುವಾಗ ಕವಿ ಮರುಚಿಂತನೆ ಮಾಡ್ತಾ ಇದ್ದಾನೆ. ಕವಿ ಹೇಳ್ತಾ ಇದ್ದಾನೆ, ಲೇಖಕರು ಹೇಳ್ತಾ ಇದ್ದಾರೆ, ನೋಡಿ ಈ ರಾಷ್ಟ್ರೀಯತೆ ಎಂಬುದು ಈಗಿನ ಹೊಸ ಹೊಸ ವಿಚಾರ ಅಂತ ತಿಳ್ಕೊಂಡ್ರೆ ಹಳೆಯ ಪರಿಕಲ್ಪನೆ ಅಲ್ಲ, ಅದೊಂದು ಹಳೆಯ ಮೊದಲೇ ಇತ್ತು ಅಂತ ಹೇಳುವಂಥದ್ದು, ಹಳೆಯ ಪರಿಕಲ್ಪನೆ ಅಲ್ಲ ಅಂತ ಹೇಳುವಂಥದ್ದು. ಅದೇನು, ಅದೊಂದು ಇತ್ತೀಚೆಗಿನ ಬೆಳವಣಿಗೆ ಆಗಿರುವಂಥದ್ದು. ಮೊದಲು ಹಾಗಿರಲಿಲ್ಲ. ಮೊದಲು ಎಲ್ಲರೂ ಕೂಡ ಒಟ್ಟಿಗೆ ಉತ್ತಮ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ರಷ್ಟೇ ಹೊರತು ಅದಕ್ಕೆ ರಾಷ್ಟ್ರೀಯತೆ ಎಂಬ ಒಂದು ಹೆಸರು ಏನು ಇರಲಿಲ್ಲ. ಹಳೆಯದಲ್ಲ ಅದು, ಅದೆಲ್ಲ ಕೂಡ ಹೊಸತು, ಇತ್ತೀಚಿನದು. 12ನೇ ಪಾಯಿಂಟ್, ರಾಷ್ಟ್ರ, ಭಾಷೆ, ಧರ್ಮ, ಮತ ಮೊದಲಾದವು ಅವಷ್ಟಕ್ಕೆ ಸ್ವತಂತ್ರವಲ್ಲ. ಅದರಷ್ಟಕ್ಕೆ ಅದು ಸ್ವತಂತ್ರ ಅಲ್ಲ, ಅದು ನಾವು ಮಾಡಿಕೊಟ್ಟಿರುವಂಥದ್ದು. ಬೇರೆ ಬೇರೆ ಧರ್ಮಕ್ಕೆ ಹೋಲಿಸಿದರೆ ಬೇರೆ ಬೇರೆ ಭಾಷೆಗಳ ನಡುವೆ ಇರುವಂಥದ್ದನ್ನು ಕಾಣ್ಬೋದು. ಇನ್ನು 13ನೇದು, ರಾಷ್ಟ್ರಕ್ಕೂ ಎರಡು ಒತ್ತಡಗಳಿರ್ತದೆ. ಅಂದರೆ ರಾಷ್ಟ್ರಕ್ಕೂ ಕೂಡ ಒತ್ತಡ ಇದೆ. ಅದು ಯಾವ ರೀತಿಯ ಒತ್ತಡ ಅಂತಾಗಿರ್ಬೋದು? ಅದು ಹೊರಗಿನ ಒತ್ತಡ ಒಂದು ರಾಷ್ಟ್ರ ದುರ್ಬಲಗೊಳಿಸಲು ಸದಾ ಪ್ರಯತ್ನಿಸುತ್ತದೆ. ಹೊರಗಿನ ಒತ್ತಡ ಮತ್ತು ಒಳಗಿನ ಒತ್ತಡ, ಆ ಪಾಯಿಂಟ್ಸಲ್ಲಿ ನೀವು ಹಾಕಬೇಕು. ರಾಷ್ಟ್ರಕ್ಕೂ ಎರಡು ಒತ್ತಡಗಳಿದೆ. ಒಂದನೇ ಪಾಯಿಂಟ್ ಹೊರಗಿನ ಒತ್ತಡ, ಮತ್ತೊಂದು ಒಳಗಿನ ಒತ್ತಡ. 14ನೇ ಪಾಯಿಂಟ್, ರಾಷ್ಟ್ರೀಯತೆ ಎಂಬುದು ಮನಸ್ಥಿತಿ. ನೋಡಿ, 14 ಪಾಯಿಂಟ್ಸ್ ನಮಗೆ ಸಿಕ್ಕಿತು. ಆ 14 ಪಾಯಿಂಟನ್ನು ಕಲ್ತ್ರೆ ಸಾಕು ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಈಗಾಗಲೇ ನಾವು ಏನು ಮಾಡಿದೆವು, ಈಗ ಸಂಪೂರ್ಣ ಬ್ಲಾಕ್ 3 ಕವರ್ ಆಯಿತು. ಇದೆಲ್ಲ ಕೂಡ ನಾವು ಮಾಡಿ ಆಯಿತು. ಇನ್ನು ವಿಮರ್ಶೆಯಲ್ಲಿ 1 2 ಮಾಡುವ 2 ವಿಡಿಯೋವನ್ನು ನಾನು ನಿಮಗೆ ಮಾಡಿಕೊಡ್ತೇನೆ. ಅದಷ್ಟು ಓದಿದರೆ ಖಂಡಿತವಾಗಿಯೂ ಸಾಕು ಸ್ನೇಹಿತರೆ, ನಿಮಗೆ ಒಳ್ಳೆಯ ಅಂಕಗಳೇ ಸಿಗ್ತದೆ. ಹಾಗೆಯೇ ನಾನು ಪ್ರತಿ ಸಲ ಹೇಳುವಂತೆ ಯಾವುದೇ ಪ್ರಶ್ನೆಯನ್ನು ಸ್ಕಿಪ್ ಮಾಡಬೇಡಿ. ಪರೀಕ್ಷೆಯಲ್ಲಿ ಯಾವುದೇ ಪ್ರಶ್ನೆ ಬರಲಿ ಅದಕ್ಕೆ ಉತ್ತರವನ್ನು ಬರದೇ ಬನ್ನಿ, ಉತ್ತರಿಸಿ ಬನ್ನಿ, ಉತ್ತರಿಸದೆ ಖಾಲಿ ಬಿಟ್ಟು ಬರಬೇಡಿ. ಸಮಯ ಇಲ್ಲ ಅಂತ ಅದಕ್ಕೆ ಹೇಳಬೇಡಿ. ಅದನ್ನು ನೀವು ಸಮಯವನ್ನು ಅಡ್ಜಸ್ಟ್ ನೀವೇ ಮಾಡಿಕೊಳ್ಬೇಕು. ಆದಷ್ಟು ಕನ್ನಡಕ್ಕೆ ಬೇಗ ಬೇಗ ಬರಿಬೇಕು, ಸಮಯ ಸಾಕಾಗುವುದಿಲ್ಲ. ಅದಕ್ಕೋಸ್ಕರ ನೀವು ಆದಷ್ಟು ಬೇಗ ಬೇಗ ಬರಿತಾ ಹೋಗಬೇಕು. ಕಡಿಮೆ ಅಂಕಕ್ಕೆ ಕಡಿಮೆ ಪುಟದಷ್ಟು ಬರೆಯಿರಿ, ಹೆಚ್ಚಿನ ಅಂಕಕ್ಕೆ 10 ಮಾರ್ಕ್ ಇದಕ್ಕೆ 3 ಪುಟವನ್ನಾದರೂ ತುಂಬಿಸ್ತಾ ಬನ್ನಿ. ಪಾಯಿಂಟ್ಸ್ ಇದ್ದರೆ ಆ ಪಾಯಿಂಟ್ಸನ್ನೇ ಆದಷ್ಟು ಕವರ್ ಮಾಡ್ಕೊಳ್ಳಿ. ಎಷ್ಟು ನಿಮಗೆ ಒಂದು 10 ಪಾಯಿಂಟ್ಸ್ ಇದೆ ಅಂತಾದರೆ 3 ಪುಟಕ್ಕಾಗುವಷ್ಟು ಆ ಪಾಯಿಂಟ್ಸನ್ನು ಬರ್ಕೊಂಡು ಅದರೊಳಗಿರುವಂತಹ ವಿಚಾರಗಳನ್ನೆಲ್ಲ ತುಂಬಿಸ್ಕೊಂಡು ಹೋಗಿ. ಆ ವಿಚಾರ, ಆ ಒಂದು ವಿಷಯಕ್ಕೆ ಏನೆಲ್ಲ ನಿಮಗೆ ಗೊತ್ತಿದೆ ಅದನ್ನೆಲ್ಲ ಬರಿತಾ ಹೋಗಿ. ಪಾಯಿಂಟ್ಸನ್ನು ಸರಿಯಾಗಿ ಕಲೀರಿ. ಇದರಲ್ಲಿ 2-3 ಗದ್ಯ ನೋಡಿದರೆ ಪಾಯಿಂಟ್ಸ್ಗಳಿದೆ, ಆ ಪಾಯಿಂಟ್ಸ್ಗಳನ್ನೇ ಕಲೀರಿ, ಆ ಪಾಯಿಂಟ್ಸನ್ನೇ ಬರೆದ್ರೆ ಆಯಿತು. ಧನ್ಯವಾದಗಳು ಸ್ನೇಹಿತರೆ.